ಅಲ್ಲೊಂದು ಕಣಿವೆ ಇದೆ ಅಂತ, ಕಣಿವೆ ಸಿದ್ಧಗಿರಿ ಅಂತ. ಸಿದ್ಧಾರೂಢರಿಗೆ ಆರೂಢ ಜ್ಯೋತಿ ಶಕ್ತಿ.
ಯಾವ ತೊಂದ್ರೆನೂ ಇಲ್ಲ, ಏನಿಲ್ಲ.
ಶ್ರೀ ಕಣಿವಿಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ.
नित्यहीनकीचकूटगर्वभङ्गताण्डवं नीलकण्ठरुद्ररूप सर्वलोकरक्षकं कृपाकरं कठोरकष्टकृष्णकर्मनाशकं मदान्धबन्धरुण्डचेतभक्तवृन्दपोषितं शिवम् शिवम्।
ಇದೆ ನೋಡ್ರಿ ಗುಹೆ. ಗುಹೆ ನೋಡಕ್ಕೆ ಹೋಗ್ತಾ ಇದೀವಿ.
ಇಲ್ಲೈತೆ ನೋಡಿದಿ.
ಹತ್ತಕ್ಕೈತೆ ಹೋಗ್ರು.
ಹತ್ತೊಂಬತ್ತು.
ಹೋದು
ಮನುಷ್ಯ ಹೋಗಲ್ಲ ಬಿಡಲೆ.
ಒಕ್ಕೋ ಬಾ the the ಇಲ್ಲಿ ಆರಾಮ್ ಜಾಗ ನೋಡ್ರಿ.
ಇದಲ್ಲ ಲೇ, ಅದು ಅಲ್ಲಿರೋದು.
ಅದ ಇಲ್ಲ ಹತ್ತಕ್ ಜಾಗ ಐತಲ್ಲ ದಿ.
ಆಮೇಲೆ
ಅಲ್ಲಿ ಮ್ಯಾಗ ಏನ್ ಒಳಗೆ ಹೋದ್ರ ಅಲ್ಲಿ.
ಇದು ಹೋದ್ವಿ.
ಅವ್ಡ ಮ್ಯಾಗ ಏನೈತೆ ಅಲ್ಲಿ ಹೋದ್ರ?
ಯಾರಿಗೆ ಗೊತ್ತಿಲ್ಲ.
ಇದಾನ.
ಹಾಂ, ಇದು ನೋಡು ಬಗುವೆ.
ದ ಹತ್ಯಾರಲ್ಲ ಜನ, ಹತ್ತಿದ ಜಾಗ ಐತಿ ದೊಡ್ಡದಿ.
ಹನ್ನೊಂದು ಹನ್ನೊಂದು ಕಿಲೋಮೀಟ್ರ್. ಹ್ಞೂ, ಹತ್ತಾರು ಜನ ಹತ್ತನೇ ಇಲ್ಲ ಮಟ.
ನೋಡತ್ತು.
ಐತಿರ ಹೋಯ್ತಿ ತೀರ ನಾವು.
ತೆಗಿಲ ಅವನ, ನನ್ನ ಫೋನ್ ಕೊಡ್ತೇನೆ ನಂಗೆ.
ಎರಡು ಹತ್ರ ಐತಲ್ಲ.
ಹಾಂ.
ಹಿಂಗೆ ಇದು ಸೀದಾ ಐತೆ ಇದು. ಇದು ಚೆನ್ನಾಗೈತೆ. ಇಲ್ಲಿ ಬ್ಯಾಡ್ ಚಿಕ್ಕಪ್ಪ, ಇದು ಸ್ಲೇಟ್ ಆಕತಿ ಇಲ್ಲೇ ಹತ್ಬೇಕು ಇಲ್ಲ ತೀರ.
ಇಲ್ಲಿ ಇಲ್ಲೇ ನೋಡ.
ಏನು ನೋಡ್ತೀರ ಗುವ್ಯಾಣ? ಏನು ನೋಡ್ತೀರಿ? ಗುವಿ ಹೇಳ್ತಿಲ್ಲ, ಯಾವ ನೋಡಕ ತಲೆ ಬೇರೆ.
ಇಲ್ಲಿದ್ದ ಗುಹೆ ಸ್ಟಾರ್ಟ್ ಆಗಿರೋದು ಹನ್ನೊಂದು ಕಿಲೋಮೀಟರ್ ಇದೆ ಅಂತೆ. ಅಲ್ಲಿಗೆ ಎಂಡ್ ಆಗುತ್ತೆ ಅಂತ ಇದು.
ಅಲ್ಲಿ ಇದ್ರಿ ನೋಡಿದ್ರಿ ನೋಡಿ ಈ ಕಡೆ.
ಇಲ್ಲೇ ಇದ್ರಿ ನೋಡ.
ಇಲ್ಲಿ ಹತ್ತಕ್ಕಾಗಲ್ಲ ಇದು.
ಏ, ಅಲ್ಲಿ ಹೋಗೋದಾಗಲ್ಲ ನೋಡ.
ಹೋಗೋದಾಗಲ್ಲ ಇಲ್ಲಿ.
ಅಲ್ಲಿ ಇಲ್ಲಿ ಹೋಗ್ಬೋದನ.
ತಡ್ಕ ಹಂಗ ನೋಡಲ್ಲಿ ಮುಂದಕ ತೋರು.
ಇದನ್ನ ಟಾರ್ಚ್ ಹಂಗೆ.
ಬ್ಯಾಡ, ಅದ್ರಾಗ ಐತಿ. ಅಂಡ ಹಿಡ್ಕ ಅಂಡ.
ಹ್ಮ್.
ಐತಲ್ರಿ ಮುಂದೆ ಅಲ್ಲಿ.
ಮುಂದೆ ಭಾಳ ಐತಿ.
ಹ್ಞೂ ಹೇಳೈತಲ್ಲ, ಹನ್ನೊಂದು ಕಿಲೋಮೀಟ್ರ್ ಹನ್ನೊಂದು ಕಿಲೋಮೀಟರ್ ತುಸಾತ.
ಹಂಗೈತೆ ಮಚ್ಚ, ಏನು ಅಡ್ಡ ಅಡ್ಡ ಹಂಗ ಇದೈತೆ.
ಏ ದೀಪ ಹಚ್ಕೊಂಡು ಹೋಗ್ಯಾರಲ್ಲ ಮರ್ಯಾ.
ಹಿಂಗೆ.
ದೀ ದೀಪ ಇಲ್ಲ ಐತಿ, ಇಲ್ಲೊಂದು ಐತಿ. ಇಲ್ಲಿ ಮ್ಯಾಗ ಅದ ನೋಡಿ.
ಚೇಂದ ಹೋಗಿದಾರೆ ಹೋಗಿದಾರೆ.
ಹ್ಮ್ ದೀಪ
ಹೆಂಗ್ ಹೋಗತಿ ಮತ್ ಮ್ಯಾಗೆ ಮ್ಯಾಗ ಹೋಗತ್ ಮ್ಯಾಗ.
ಹಾ ಓ ಬಂಚ ಹೋಗ್ಬೋದ ಒಳಗ?
ಹಾ.
ಆರಾಮ್ ಕೋವಿ.
ಏ ಉಸಿರಾಟ, ಏ ಆಮ್ಲಜನಕ ಬೇಕು. ಅಲ್ಲ, ಇಲ್ಲಿ ತನಕ ಎಲ್ಲ ಹೋಗೈತಿ ಜನ.
ಹಾ.
ಇಲ್ಲಿ ತನಕ ಎಲ್ಲ ಹೋಗೈತಿ ಜನ.
ಇಲ್ಲಿವರೆಗೂ ದೀಪ ಹಚ್ಚಿ ದೀಪ ಹಚ್ಚಿದ್ ಇಲ್ಲೇ ಐತಿ.
ಈ ಕಡೆ ನೋಡಂಗ.
ಏ ಈ ಕಡೆ ಬರೋರ್ಲೆ ಅದ.
ಈ ಕಡೆ ಹತ್ತಕ್ ಸರಿ ಅಲ್ಪ ನಿಮಗೆ.
ಹಾ.
ಮ್ಯಾಕಡೆ ಸ್ವಲ್ಪ ಕಣ ಕಲ್ ಕಣ.
ದೀ ದೀಪ ಐತಲ್ಲ.
ಏ ಬಿಡ, ಅಲ್ಲಿ ದೀಪ ಐತಿ.
ಎಣ್ಣೆ ಹತ್ತಿ, ಎಣ್ಣೆ ಹತ್ತಿದೆ.
ಎಣ್ಣೆ ಹಚ್ಚಾರ ಅಲ್ಲಿ, ದೀಪ ಹಚ್ಚಾರ ಅಲ್ಲಿ.
ಇದು ಎಲ್ಲಿ ಹೆಚ್ಚಾರ ನೋಡಿದಿ ಇಲ್ಲಿ ಕಾಡ್ದು.
ಹಾ, ಸಿದ್ಧಾರೂಢ ಜದನಪ್ಪ.
ಏ ಅದೇನಪ್ಪ ಇಲ್ಲಿ ಇಲ್ಲಿ. ಏ ಟಾರ್ಚ ಹೋಗಲ್ಲ ಜಲ್ದಿ.
ಟಾರ್ಚ್ ಆಗ ಮಾಡಿದ ನಾನು.
ಐತಿ ಓದಿ.
ಮಹಾಕುಂಭಮೇಳ ಸ್ವಾಮೀಜಿಗಳು ಶ್ರೀ ಕಣಿವಿಸಿದ್ದೇಶ್ವರ ದೇವಸ್ಥಾನ ಹಿಂದ್ಗಡೆ ಗುಹೆ ಅಂತ ಇದೆ ಅಂತ ಹೇಳಿದ್ರು. ಅದನ್ನ ನಾವು ನೋಡಕ್ ಬಂದೇವಿ.
ದೊಡ್ಡದೇನಲ್ಲ. ಇರ್ತಾವಪ್ಪ ನೋಡ್ರಿ ಮಂಗ. ಏ ಅವ ಸಣ್ಣ ಹುಡುಗ ಮ್ಯಾಗ ಹಂಗ ನಿಂತರು.
ಏನ ಚುಳು ಚುಳು ಒಳಗ.
ಇವನು ಯಾವ ಯಾವ ಅಂತವ್ರಲ್ಲ.
ಪಕ್ಷ ಇರಲ್ಲ.
ಪಕ್ಷ ಅಲ್ಲ.
ಬಿಡು ವಿಷಯ ಬಂದಾಗ ಬಡಿಯುತ್ತೆ.
ಪಾವು ನೋಡಿ ನೋಡಿ ನೋಡಿ.
ಅಲ್ಲಿ ಒಳಗ ನಡ್ರಿ ನಾ ವಿಡಿಯೋ ಮಾಡೋದಲ್ಲ.
ನನಗಿಂತ ಆಟ ಆಡ್ಬೇಡ.
ನನಗೆ ನನಗೆ ಎಡಿಟ್ ಯೂಟ್ಯೂಬ್ ಯಾಕೆ ಚೆನ್ನಾಗತಿ.
ಇಲ್ಲಿ ಹೋಗ್ಲೇ ಬೇಡ. ಇಲ್ಲಿ ಅದಾವು. ಅವ ಅಡ್ಡಾಡೆ ಬಿದ್ದಿದಾವು.
ಏನ್ ಕಣ್ಣಿಗೆ ಹೊಡಿತಾವ?
ಕಣ್ಣಿಗೆ ಹೊಡೆಯಲ್ಲ ಕಣ್ಣು ಮುಚ್ಚಬೇಕು ಕಷ್ಟ.
ಕಣ್ಣಿಗೆ ಹೊಡಿಯಲ್ಲ ಬರೀ, ಕಣ್ಣಿಗೆ ಹೊಡಿಯಲ್ಲ ಅವೇ ಕಣ್ಣಿಗೆ ಹೊಡಿತಾವ.
ಮತ್ತೆ ಕಡಿತಾವ.
ಕಡೆಯದಲ್ಲ ಅವ ಮಗ ಅವ್ ಪಾಡಿ.
ಏನು ಮಾಡಲ್ಲ ಅವು. ಎಷ್ಟದಾವು?
ಈ ಒಂದ್ಸಲ ಜಸ್ಟ್ ಮಿಸ್.
ಏ
ಕಮ್ಮಿ ಹೇಳಕತ್ತಾರ ಅಲ್ಲಿ.
ಫಸ್ಟ್ ಇಲ್ಲ ನೋಡ ಬರೀ ಎಲ್ಲೈತದ. ಏ ಕೇಳ ಬರೀ ದಾಗ ಯಾರ ಮುಂದೆ ಆಗಲ್ಲ ತಕಬೇಕಂದ್ರ.
ಇಲ್ಲೇ ಬರ್ರಿ, ಇಲ್ಲೇ ಅದ.
ಮಂಡ್ಯಕ್ಕಿದ್ದು ಒಂದು ತಿಂದ್ರ.
ಅದ್ನೇ ಹೇಳಪ್ಪ, ಹೊಟ್ಟೆ ಹಸ್ತವತ್ತೆ ಹೇಳಿ ಇದಕ್ಕೆ. ಹೊಟ್ಟೆ ತುಂಬಾ ಹಸ್ತಿದೆ. ಹ್ಮ್ ಹೊಟ್ಟೆ ಹಸ್ತಿದ್ದಂದ್ ದೇವ್ರು ಮತ್ತೆ ಹೆಂಗ್ ಹಂಗ ಬೆಳ ಬೆಳಗ್ಗೆ ಬಂದ್ವಿ.
ಶ್ರೀ ಕಣವಿಸಿದ್ದೇಶ್ವರ ದೇವರಿಗೆ ಅಭಿಷೇಕ ಮಾಡಿದ್ದ ನೀರು ಅಲ್ಲಿ ಹೋಗಿ ಶೇಖರಣೆ ಆಗುತ್ತೆ ಅಂತೆ. ಅದು ಅಲ್ಲಿ ಕೈ ಇಟ್ರೆ ಸಿಕ್ಕರೆ ಪುಣ್ಯ, ಸಿಗ್ಲಿದ್ರೆ ನಮಗೆ ಗೊತ್ತ ಏನಾಗುತ್ತೆ ಅಂತ. ಅದನ್ನ ನೋಡಕ್ ಹೊಂಟೀವಿ, ಬನ್ನಿ ಹೇಗಿದೆ ಅಂತ.
ಅದೃಷ್ಟ ಯಾರಿಗುಂಟು ಯಾರಿಗಿಲ್ಲ.
ಕಡೆಗೆ ಒಂದು ಟ್ರಿಪ್ ಪ್ಲೇಸ್ ಆತ ಆತಂಗ ಆತ.
One day picnic.
ಆಹಾ, ಕಾಲು.
ಇಂಥವ್ ಬರ್ಬೇಕ ಇಂಥವಕ್ಕೆ.
ಸಮುದ್ರ ಬಿದ್ಮೇಲೆ ಮತ್ತೆ ತುಕ ಮೈ ತಕೋಬೇಕಪ್ಪ.
ಮುರುಡೇಶ್ವರಿ ಏ ಮಲಕ್ ಹೋಗ್ಲಿ ಬಿಡಪಡ ಮಾಡ್ಕೊಂತ
ತಡಿಯಲಿ, ನಾನು ಮುಂದ.
ಯಾಕಪ್ಪ?
ನಡಿಲೇ.
ಅದೇ ಅಲ್ಲಿ ಮುಳ್ಳು ಪಳ್ಳ ಹಂಗ ನಡೀಲಿ ಅಂದ್ರೆ.
ಹಿಡ್ಕೊಂಡ್ ಬರ್ರಿ.
ಸರಿ ಬಿಡ್ರಿ.
ಇಂತ ಬರಲ್ತ. ನಾ ನೋಡಿದ್ರೆ ಬಟರ್ ಹಾಕ್ಯಂಬಂದೇನಿ, ಇದು ನೋಡ್ರಿ.
ಏಣ ಏ.
ಏನು ಪಾಪ ಹಂಗ್ ಮಲ್ ಕೂಡ ಇಲ್ಲ ಆ ಬಂಡೆಲಿ ಕೈ ಬಿಡ್ದ.
ಸಚಿನ್ ಕರ್ಕೊಂಬರ್ರಿ ಅಲ್ಲಿ. ಈಯಪ್ಪ ಹತ್ತದಲ್ಲ ಅಂತ ನಗ ಎಲ್ಲ ಸುಸ್ತ ನಿನ್ನ ಕುತ್ಕಂದೆಲ್ಲ.
ಆ ಗಿಡಿ ಗಿಡಿ ಏನಾಗದ?
ಅಥವಾ ಅಥವಾ
ಹೆಂಗ್ ನಡ್ರಿ, ಹಂಗ ಹಿಂದ ಬರ್ತಾನೆ.
ಯಾಕ್ರಿಲೇ ಸುಸ್ತತ?
ಅಯ್ಯಪ್ಪ.
ಬಂದ ಬಂದ್ ನೋಡ್ರಿ ಇಲ್ಲಿ. ಹಾ ಬಂದ್ವಿ ಬಂದ್ವಿ.
ಯಾರಿಗುಂಟು ಯಾರಿಗಿಲ್ಲ, ಲಕ್ ಇದ್ದರೆ ಮಾತ್ರ ನೀರ್ ಸಿಕ್ಕತ್ತೆ.
ನೋಡಾಕ್ರಿ ಇಲ್ಲಿ ಹುಳ ಪಡಿ ಹಂಗ ಫಸ್ಟ್ ಒಂದ್ ಏನ್ರ ಇದು ಮಾಡ್ರಿ. ಕಟ್ಗೆ ಇಟ್ ನೋಡೊಂದ
ಏನ್ ಎಲ್ಲ ಸಿಕ್ಕತ್ತೆ ವಿಡ ಮಾಡ್ಲಿ ಅದ್ರ.
ಅಂತ ಅಂತ ಬಂದ್ವಿ. ಇಲ್ಲಿ ಒಂದು ಕಿಂಡಿ ಇದ್ದಂಗ್ರಿ
ಹಂಗೆ
ತುದಿಗದಪ್ಪ ಗಬ್ಬಿ ಬಿರಿ ಮರ್ರೆ.
ಒಬ್ಬರು ಹತ್ರಿಲಿ.
ಬರ್ಲಿ, ಒಬ್ಬೊಬ್ಬರ ಬರ್ರಿ ದೇವ್ರ ಸರ್ಕಾರಿ ಆ ಕಡೆಗೆ.
ಅಂತ ಬಂದವ್ರಿ. ನೋಡ ಏನೈತೆ.
ಇಲ್ಲ ಬಾಲ್ ಉದ ಕೈ ಹಾಕ್ತಾನ, ಉದ ಹಾಕ್ಬಾರ.
ಒಬ್ಬರು ಕೈ ಹಾಕ್.
ಇಲ್ಲ, ಸಿಗ್ಲಿಲ್ಲ.
ಸಿಗ್ಲಿಲ್ಲ.
ಆ ಮುಂದಕ್ಕೆ ಸಾಕ್ಸುತ್ತೆ ಏನ.
ಸಿಕ್ಕಪ್ಪ ಅದೃಷ್ಟ ಇರ್ಬೋದಿದ್ರ
ದೇವ್ರ ಎಲ್ಲರಿಗೂ ಕೊಟ್ರವ.
ಹ್ಮ್
ಇಲ್ಲ ನೀರ್ ತಾಳ ಹೋಗೈತ.
ನಾ ಸ್ವಲ್ಪ ಒಳಗಟ್ಟ ಕೈ.
ಇಲ್ಲ, ಅಮ್ಮ ಕೈ ಸಿಕ್ಕನತ್ತೆ.
ಕಡಿಲೆ ಒಲೆ ದೂರ ದೂರ ಒಲೆ ಊಟ.
ವಿಡಿಯೋ ಮಾಡಕ್ ಚೆನ್ನಾಗೈತೆ. ನಡ್ಕಂತ ಬರ್ತಾನೆ ವಾಕಿಂಗ್ ಸ್ಟೈಲ್. ಜೋಕಾಲಿ ಆಡಕ್ ಬಂದವ್ರಿ, ಜೋಕಾಲಿ ಆಡಾಕ ಇವತ್ತು ನಾವು. ಸ್ಪ್ರಿಂಗ್ ಅದ ರೀ ಇಲ್ಲಿ, ಅದ ಸ್ಪ್ರಿಂಗ್ ಐತಿ ನೋಡ್ರಿ. ಇದು ಯಾವ್ದು ಹೊಂಡ ನೋಡ್ರಿ, ಜೋಕಾಲಿ ಆಡಕ ಸಣ್ಣ ಹುಡ್ರ ಜೊತೆ ಇದ್ದಾಗ.
ಇವರೆಲ್ಲ ಸಣ್ಣ ಹುಡುಗರು.
ಅಲ್ಲಿ ಸಣ್ಣ ಎಲ್ಲರಿಗಿಂತ ಸಣ್ಣ ಹುಡುಗ ನೋಡಿ ಲಾಸ್ಟ್.
ಇವನು ಆತ, ಇವನು ಮಾತ್ರ, ಇವನು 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 ಅವನೇ, ಇವನು ಸಣ್ಣ ಹುಡುಗನೇ. ಲೇ ನೋಡಿ,
ಬನ್ರಿ ಚೆನ್ನಾಗಿದೆ.
ಇವ್ ಇವನ್ ಮಗ, ಇವನ್ ಮಗನೇ ಅಲ್ಲ, ಇವನ್ ಮಗನೇ ಅಲ್ಲ. ಈ ಕಡೆ ಇರೋ ಅಳಿಯ ಇವನು. ಒಂಚೂರು ತೂಕ ಅಂದ್ರೆ ಒಂದು ಕ್ವಿಂಟಲಿಗೆ ಒಂದು ಒಂದು ಐದತ್ತು ಕೆ ಜಿ ಕಡಿಮೆ ಇರ್ಬೋದು ಅಷ್ಟೇ. ಇವನು ನಮ್ಮ ತಂಬಿ. ಗಡ್ಡಕ್ಕೆ ವಯಸ್ಸಾಗಿದೆ, ಬಟ್ ಅವನಿಗೆ ವಯಸ್ಸಾಗಿಲ್ಲ.
ಇವ್ ಇಲ್ಲೊಬ್ರು ಇದಾರೆ, ಇವರು ಎಲ್ಲ ಜ್ಞಾನಿಗಳು. ಇವರು ಇವರು ನಿಯತಿನ ಜ್ಞಾನಿಗಳು ಇವರು. ಇವರೆಲ್ಲ ಆಟಿಟ್ಯೂಡ್ ಮಂಜು ಅಂತ. ಇವ್ರ ಐಡಿ ನೋಡಿ, ಆಟಿಟ್ಯೂಡ್ ಮಂಜು. ಆಟಿಟ್ಯೂಡ್ ಭಾಳ ಇವ್ರಿಗೆ. ನೋಡಕ್ ಹಿಂಗಿದಾರೆ ಅಷ್ಟೇ, ಗಾಟ ಜಾಸ್ತಿ ಇದೆ, ಗಾಟ ಜಾಸ್ತಿ. ಇವರು ಮಕ್ಕಳು. ಇವನು ಕೂಡ ನನ್ನ ಮಗನೇ, ಮಗ ಆಗ್ಬೇಕು. ರೀಲ್ಸ್ ಇವನು ಎಸ್ ಎಲ್ ಸಿ ಇವಾಗ ಪಾಸ್ ಆಗಿದ್ದಾನೆ, ಬೆಸ್ಟ್ ಪಾಸ್. ಇನ್ನೂ ರಿಸಲ್ಟ್ ಬಂದಿಲ್ಲ, ಬಟ್ ಪಾಸ್ ಆಗ್ತಾನೆ ಅಂತ ಅನಿಸುತ್ತೆ. ಬಟ್ ಇವಾಗೇ ರೀಲ್ಸ್ ತುಂಬಾ ಚೆನ್ನಾಗಿ ಮಾಡ್ತಾನೆ ಏನೋ.
ಬರ್ರಿ, ವಿಡಿಯೋ ಮಾಡಕತ್ತೆ, ಬರ್ರಿ ಮಚ್ಚಿ. ಇಲ್ಲಿ ಬಾರು, ಏ ಇಲ್ಲಿ ಬಾರು ದಿ. ಯಾರ್ ಮತ್ತೆ ಫಸ್ಟ್ ಹೋಗಿ ಆಡ್ಕೊಂಬ. ವಿಡಿಯೋ ಮಾಡಕತ್ತ ಬರ್ರಿ. ಆ ಸಿಕ್ಕದ, ಸಿಕ್ಕದ. ಈ ಮಾತಾ ಸಿಗಲ್ಲ. ಏ ಬಾರ, ನೀನ್ ಬಾರ.